ಕೆನರಾ ಲೋಕಸಭಾದ ಸಂಸತ್ತ ನಾಲ್ಕೂವರೆ ವರ್ಷ ಗಾಯಬಾಗಿ ಐದು ತಿಂಗಳು ಈಗ ಬಂದು ಭಾರತದ ಸಂವಿಧಾನ ಬದಲು ಮಾಡಬೇಕು ಅಂತ ಹೇಳ್ತಾರ್ರಿ. ಏನು ಭಾರತದ ಸಂವಿಧಾನ ಬದಲು ಮಾಡುವಂಥ ದಮ್ಮ ತಾಕತ್ತು ಇವರಿಗೆ ಐತಂದ್ರೆ ಏನ್ರಿ? ಹಂಗಾದ್ರೆ ನಾಲ್ಕುನೂರು ಸೀಟಲ್ಲಿ ಬರ್ತಾವು, ರಾಜ್ಯಸಭೆದಾಗೂ ಬದಲು ಮಾಡ್ತೀವಿ, ಲೋಕಸಭೆದಾಗೂ ಬದಲು ಮಾಡ್ತೀವಿ ಅಂತಾರಂದ್ರೆ ಭಾರತದ ಸಂವಿಧಾನ ಬದಲು ಮಾಡುವಂಥ ಶಬ್ದ ಇವ್ರ ಬಾಯಾಗ ಬರಾಕತ್ತಾವಂದ್ರ ಇನ್ನ ಈ ಕರ್ನಾಟಕ ರಾಜ್ಯದ ಮಹಾಜನತೆ, ಕೆನರಾ ಲೋಕಸಭೆಯ ಮಹಾಜನತೆ ಇಂಥ ಸಂಸತ್ ಸದಸ್ಯನನ್ನ ಮನೆಗೆ ಅಟ್ಟಿಸಬೇಕನ್ನೋದು ತೀರ್ಮಾನ ತಗೊಂಡ್ರೆ ಮಾತ್ರ ಇದು ಬದಲಾವಣೆಯ ಗಾಳಿ ಬರ್ತೈತಿ. ನೋಡಕಿರ್ ನೀವು ಯಾವ ರೀತಿ ಮಾತಾಡಕತ್ತಾರ ನೋಡ್ರಿ. ಕರಿಮನಿ ನಾನಲ್ಲ, ಕರಿಮನಿ ನಾನಲ್ಲ ವ್ಯಂಗ್ಯವಾಗಿ ಮಾತಾಡಿ ನಾಲ್ಕೂವರೆ ವರ್ಷ ಮನೆ ಹಾಕೊಂಡೋದು, ಐದು ತಿಂಗಳು ಚುನಾವಣೆ ಬಂದಾಗ ಏನೇನೋ ಡೊಂಗಿತನ ಮಾತಾಡ್ಕೋತ ಬರಾಕತ್ತಾರ. ಆದ್ರೆ ಅಲ್ಲಿಯ ಕೆನರಾ ಲೋಕಸಭೆ ಮಹಾಜನತೆ ಮಾತ್ರ ಸೌಮ್ಯ ಸರಳ ಸಜ್ಜನಿಕೆಯ ರಾಜಕಾರಣಿ, ಸ್ಪೀಕರ್ ಆದಂಥ ಸಾದಾ ಸೀದಾ ವ್ಯಕ್ತಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಡ್ರಿ, ಗೋ ಬ್ಯಾಕ್ ಅನಂತಕುಮಾರ್ ಹೆಗಡೆ ಅನ್ನಕತ್ತಾರ. ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಟ್ರ ಎಲ್ಲ ಜಾತಿ ಸಮುದಾಯದವರು ಸಹಿತ ಬೆನ್ನ ಹತ್ತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಲೋಕಸಭೆಗೆ ಪ್ರವೇಶ ಮಾಡ್ತಾನಂತಾರ ಕೆನರಾ ಲೋಕಸಭಾದವರು. ಹಳಿಯಾಳ, ದಾಂಡೇಲಿ, ಕಾರವಾರ, ಯಲ್ಲಾಪುರದಾಗೆಲ್ಲ ಸಮೀಕ್ಷೆ ಮಾಡಿದಾಗ ಅನಂತಕುಮಾರ್ ಹೆಗಡೆ ಇದ್ರಂದ್ರ ಇಲ್ಲಿ ನಮಗೆ ಬೆಂಕಿರಿ, ನಮಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬೇಕು. ಭಾರತೀಯ ಜನತಾ ಪಕ್ಷದಾಗ ಒಳ್ಳೆಯ ಅಭ್ಯರ್ಥಿ, ಒಳ್ಳೆಯ ಸಜ್ಜನ ರಾಜಕಾರಣಿ, ಯಾವ ದ್ವೇಷ ಮಾತುಗಳನ್ನು ಆಡದೆ ಯಾವುದೇ ಸಮುದಾಯಕ್ಕೆ ನೋವು ಮಾಡಲಾರ್ದಂಥ ವ್ಯಕ್ತಿ, ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮಂತ್ರಿಯಾಗಿ ವಿಧಾನಸಭಾ ಅಧ್ಯಕ್ಷ ಪ್ರಮುಖ ಹುದ್ದೆ ಅಲಂಕಾರ ಮಾಡಿದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ನಾವು ಬೆಂಬಲ ಕೊಡ್ತೇವೆ. ಹೈಕಮಾಂಡ್ಗೆ ಈಗ ಸುತ್ತಲೂ ಹೋಗೈತಿ, ಈಗ ಇದು ಒದರ್ಕೋತ ಹೊಂಟೈತಿ, ಇದು ಒದರುದು ನಾಗಾಲೋಟ ಕುದುರೆಯನ್ನು ಕಟ್ಟಿ ಹಾಕ್ತಾರ. ವಿಶ್ವೇಶ್ವರ ಹೆಗಡೆಗೆ ಕಾಗೇರಿಗೆ ಟಿಕೆಟ್ ಕೊಡ್ತಾರ, ಅವರು ಎಂ ಪಿ ಆಗಿ ಲೋಕಸಭಾ ಪ್ರವೇಶ ಮಾಡ್ತಾರ. ಅಲ್ಲಿಯ ಜನರ ಅಭಿಪ್ರಾಯ ಮುಖಾಂತರ ಕಡಕ ಜವಾರಿ ಕಾಕ ಹೇಳಾಕತ್ತಾನ ಅಂದಮೇಲೆ ಇನ್ನು ಕಿತ್ತೂರು ಖಾನಾಪುರ ಜನರು ಸಹಿತ ಯುವಕರು ಎದ್ದು ಕೂತಾರ್ರಿ. ನಮ್ಮ ಕಿತ್ತೂರು ಭಾಗದಲ್ಲಿ ಮತ್ತು ಖಾನಾಪುರದಲ್ಲಿ ಏನು ಅಭಿವೃದ್ಧಿ ಮಾಡಿದಿರಿ ಸಂಸದರೇ ಅಂತ ಕೇಳಿದಾಗ ಬಿಳಿ ಹಾಳಿ ಶ್ವೇತಪತ್ರ ಹೊರಡಿಸೋದಷ್ಟ ಉಳ್ದೈತಿ, ಯಾವ ಅಭಿವೃದ್ಧಿ ಕಾರ್ಯ ಇಲ್ಲ. ನಾಲ್ಕೂವರೆ ವರ್ಷ ಮನ್ಯಾಗ ಐದು ತಿಂಗಳು ಈಗ ಬಂದಾರ, ಹೊರಗೆ ಮುಖ ತೋರ್ಸಾಕತ್ತಾರ. ಆದ್ರೆ ಅಲ್ಲಿ ಅನಂತಕುಮಾರ ಹೆಗಡೆಗೆ ಗೋ ಬ್ಯಾಕ್, ವಿಶ್ವೇಶ್ವರ ಹೆಗಡೆ ಇನ್ನು ಇನ್ನು ಒಳಗಡೆ. ಇನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಗ್ಗೆ ಭಾರೀ ಒಲವೈತಿ. ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಶಿಸ್ತಿನ ಸಿಪಾಯಿ, ಆರ್ ಎಸ್ ಎಸ್ದಿಂದ ಬಂದರೂ ಸಹಿತ ಯಾವುದೇ ಧರ್ಮ ಮತ್ತು ಯಾವುದೇ ಜಾತಿಯವರಿಗೆ ಅವಹೇಳನಕಾರಿಯಾಗಿ ಮಾತಾಡೋದಿಲ್ಲ. ಯಾವಾಗಲೂ ಅನಂತಕುಮಾರ ಬಾಯಾಗ ನೋಡ್ರಿ, ಮಂದಿರ ಮಸೀದ ಪಾಕಿಸ್ತಾನ ಇದ, ಅದನ್ನು ಬಿಟ್ಟರೆ ಮತ್ತೆ ಬೇರೆ ಯಾವ ಇಲ್ಲ. ಶತ್ರು ರಾಷ್ಟ್ರ ಅನ್ನಂಗಿಲ್ರಿ, ಆರ ದೇಶದ ಹೆಸರ ತೊಗೊಂಡು ತೊಗೊಂಡು ಮತ್ತೆ ಅದಕ್ಕೆ ಶಕ್ತಿ ಕೊಡುವಂಥ ಇಂಥ ಅನಂತಕುಮಾರ ಹೆಗಡೆ ನಿಮ್ಗೆ ಬೇಕ್ರಿ? ಬ್ಯಾಡಂತಿರ್ಲ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಂಗ್ರಿಪ್ಪ, ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಕಾರ್ಯಕರ್ತರು ರಾತ್ರಿ ಹಗಲಿ ದುಡಿಯಾಕತ್ತೀರಿ, ನಿಮ್ಮ ನಾಯಕನನ್ನು ಆಯ್ಕೆ ಮಾಡೋ ಸಲುವಾಗಿ ಎಷ್ಟು ಫೈಟ್ ಮಾಡಾಕತ್ತೀರಿ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಬ್ಬ ಲೋಕಸಭೆಯಲ್ಲಿ ಚಿಂತಿತ ವ್ಯಕ್ತಿ, ಒಂದು ಚಿಂತನ ಮಂಥನ ಚಾವಡಿಯಲ್ಲಿ ಇರುವಂಥ ವ್ಯಕ್ತಿ, ನಿಮ್ಮ ಕೂಗನ್ನು ಲೋಕಸಭೆಯಲ್ಲಿ ಮೊಳಗಿಸುವಂಥ ವ್ಯಕ್ತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ಅಭ್ಯರ್ಥಿ ಸಿಗೋದಿಲ್ಲ. ಪುಣ್ಯವಂತರು ನೀವು ಕೆನರಾ ಲೋಕಸಭಾದವರು, ಅಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ರಿ. ಲೋಕಸಭೆಗೂ ಮೆರಗ ಬರ್ತೈತಿ, ಕ್ಷೇತ್ರಕ್ಕೂ ಮೆರಗ ಬರ್ತೈತಿ ಅನ್ನೋದು ಜವಾರಿ ಕಡಕ ಕಾಕಾನ ಒಂದು ಸಂದೇಶ. ಹಾಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಸಂದೇಶಗಳನ್ನು ತಿಳಿಸ್ರಿ, ನೀವು ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಇವತ್ತು ದೇಶವನ್ನು ರೂಲ್ ಮಾಡೋ ಪಾರ್ಟಿಯ ಜನ ನೀವು, ದೇಶವನ್ನು ರೂಲ್ ಮಾಡೋ ಪಾರ್ಟಿ ಜನ, ನಿಮ್ಮ ಧ್ವನಿ ಹೇಗಿರಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವರ್ಸಿಗಳು ಬೇಕಾದ ಬ ಒದರಾಡ್ಕೊಂಡು ಹೋಗ್ಲಿರಿ, ಆದ್ರೆ ಲೀಡರ್ಶಿಪ್ ಅಲಗಾಡಬಾರ್ದು. ಯಾವತ್ತೂ ಕೂಡ ಲೀಡರ್ಶಿಪ್ ಅಲಗಾಡಬಾರ್ದು. ಅಲಗಾಡೋದಕ್ಕೆ ಲೀಡರ್ಶಿಪ್ ಅಂತ ಕರೆಯೋದಿಲ್ಲ. ಅವ್ರು ಯಾರು ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ಲಿ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ನೀತಿ, ನಮ್ಮ ನಿಯತ್ತು, ನಮ್ಮ ನಿಲುವು ಇದು ಯಾವತ್ತೂ ಕೂಡ ಅಚಲವಾಗಿರ್ಬೇಕು. ಬಿಜೆಪಿ ಕಾರ್ಯಕರ್ತರು ಹೊರಗಿನ ಸುದ್ದಿಗಳಿಗೆ ಅಲಗಾಡಬಾರ್ದು. ಯಾವ ಸೇನೆ ಹೊರಗಿನ ಆಘಾತಗಳಿಗೆ ಅಲುಗಾಡಿ ಹೋಗುತ್ತೆ, ಆ ಸೇನೆ ಯುದ್ಧದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಎಂಥ ಆಪತ್ತು ಬಂದರೂ ಕೂಡ ಅದು ಗಟ್ಟಿಯಾಗಿ ನಿಂತ್ಕೋಬೇಕು, ನಿಂತಲ್ಲೇ ನಿಂತ್ಕೋಬೇಕು, ಮಲೆತು ನಿಲ್ಲಬೇಕು. ನಮ್ಮನ್ನ ಜಗತ್ತು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಬೇಕು. ಆ ಸೇನೆ ಗೆಲ್ಲಬೇಕು. ಈ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಆ ಕಡೆ ಓಡೋಗುದು, ಆ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಈ ಕಡೆ ಓಡೋಗುದು, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ. ಎಂಥ ಉತ್ಪಾತಗಳು ನಡೆದರೂ ಕೂಡ ಸ್ಥಿರವಾಗಿ ನಿಲ್ತಕ್ಕಂಥವನು ಮಾತ್ರ ನಾಯಕ. ಎಂಥ ಉತ್ಪಾತಗಳೇ ಬರಲಿ, ಮಧ್ಯದಲ್ಲಿ ನೇರ ಅಲುಗಾಡದೆ ನಿಂತ್ಕೊಳ್ತಕ್ಕಂಥವನು ನಾಯಕ. ಇವತ್ತು ಬಿಜೆಪಿ ನಾಯಕತ್ವದ ಸ್ಥಾನದಲ್ಲಿದೆ. ಇವತ್ತು ಯಾರೋ ಏನೇನೋ ಹೇಳ್ತಾರೆ, ತಿಂಗಳುಗಟ್ಟಲೆ ಇವತ್ತು ಪತ್ರಿಕೆಯಲ್ಲಿ ಬರಿತಾ ಇರ್ತಾರೆ, ಪೇಪರ್ನಲ್ಲಿ ಹಾಗೆ ಬರುತ್ತೆ, ವಾಟ್ಸಪ್ನಲ್ಲಿ ಹೀಗೆ ಬರುತ್ತೆ, ಗ್ರೂಪ್ನಲ್ಲಿ ಹಿಂಗೆ ಚರ್ಚೆ ಮಾಡ್ತಾ ಇದ್ರೆ, ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳಲೇಬೇಕು ಕಣ್ರಿ. ನಾಯಿ ಬೊಗಳದೇ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ. ಮತ್ತೆ ಬೊಗಳೋ ನಾಯಿಗಳಿಗೂ ಗೊತ್ತು ಆನೆ ಏನೂ ತೊಂದರೆ ಕೊಡೋದಿಲ್ಲ ಅವಕ್ಕೆ ಅಂತ ಗೊತ್ತಿದೆ. ಆನೆಗೂ ಗೊತ್ತಿದೆ ಈ ನಾಯಿಗಳು ಬೊಗಳ್ತಾನೆ ಇರ್ತವೆ, ಏನು ಚಿಂತೆ ಮಾಡೋದು ಬೇಡ ಅಂತ ತನ್ನ ರಾಜಗಾಂಭೀರ್ಯದಿಂದ ಆನೆ ಹೋಗ್ತಾನೆ ಇರುತ್ತೆ. ಆನೆ ನಾಯಿಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆನೆಗೂ ಗೊತ್ತಿದೆ ಈ ನಾಯಿ ನಮಗೇನು ಹೊಡಿಲಿಕ್ಕೆ ಬರೋದಿಲ್ಲ, ಅದು ಅದ್ರ ಪಾಡಿಗೆ ಹೋಗ್ತಾ ಇದೆ, ಆದ್ರೂ ನಮ್ ಡ್ಯೂಟಿ, ನಾವು ಬೊಗಳೋದು ನಮ್ ಡ್ಯೂಟಿ, ಬೊಗಳಬೇಕು ಅಂತ. ದಯವಿಟ್ಟು ಆ ಥರ ಜನಗಳ ಬಗ್ಗೆ, ಆ ಥರ ಚರ್ಚೆಗಳ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಜನ ತೀರ್ಮಾನ ಮಾಡಿದ್ದಾರೆ ಕಣ್ರಿ, ಈ ದೇಶದ ಜನ ತೀರ್ಮಾನ ಮಾಡಿದ್ದಾರೆ. ನಾಲ್ಕುನೂರಕ್ಕೂ ಹೆಚ್ಚು ಸೀಟನ್ನ ಕೊಡಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರವೇ ಮೋದಿಯವರ ಬಾಯಿನಲ್ಲಿ ಬಂದಿದೆ is bar ಚಾರ್ಸೋ ಪಾರ್ ಅಂತ. ನಾಲ್ಕುನೂರು ಸೀಟುಗಳಿಗೂ ಜಾಸ್ತಿ ನಾವು ಗೆಲ್ಲಬೇಕಾದ್ರೆ ಒಂದೊಂದು ವೋಟ್ ಇಂಪಾರ್ಟೆಂಟ್, ಒಂದೊಂದು ವೋಟ್ ಇಂಪಾರ್ಟೆಂಟ್, ಒಂದೊಂದು ಸೀಟ್ ಇಂಪಾರ್ಟೆಂಟ್. ಯಾರ್ಯಾರೋ ಏನೇನೋ ಹೇಳ್ತಾರೆ ತಿಂಗಳುಗಟ್ಟಲೆ.